ನಿನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸು, ಫಲದ ಬಗ್ಗೆ ಚಿಂತಿಸಬೇಡ. ನಂಬಿಕೆಯಿಂದ ನಡೆ, ಶಕ್ತಿ ನಿನ್ನೊಳಗಿದೆ. ಪ್ರಯತ್ನ ನಿನ್ನದಾಗಿರಲಿ, ಫಲ ದೇವರದಾಗಿರಲಿ. ಮನಸ್ಸನ್ನು ನೀ ಗೆದ್ದರೆ ಅದು ನಿನ್ನ ಶ್ರೇಷ್ಠ ಮಿತ್ರ. ಆದರೆ ಅದೇ ಮನಸ್ಸನ್ನು ನಿನ್ನನ್ನು ಆಳಿದರೆ ಅದು ನಿನ್ನ ದೊಡ್ಡ ಶತ್ರು. ಮನಸ್ಸಿನ ಮೇಲೆ ನಿನ್ನ ಹಿಡಿತ ಇರಲಿ. ಯಶಸ್ಸು ಫಲದ ಮೇಲೆ ಅಲ್ಲ, ಕರ್ಮದ ಮೇಲೆ ಅವಲಂಬಿತ. ನಿನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡು, ಫಲ ಸ್ವತಃ ನಿನ್ನ ಹತ್ತಿರ ಬರುತ್ತದೆ. ಯಾವ ವ್ಯಕ್ತಿಯ ಮನಸ್ಸು ಅಚಲವಾಗಿರುತ್ತದೆಯೋ ಅವನ ಯಶಸ್ಸನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಸ್ಥಿರ ಮನಸ್ಸು ಎಲ್ಲ ಶಕ್ತಿಯ ಮೂಲ. ಯಶಸ್ಸಿನ ದಾರಿ ಭಯದಿಂದ ತುಂಬಿರುತ್ತದೆ. ಆದರೆ ನಂಬಿಕೆಯಿಂದ ಒಂದು ಹೆಜ್ಜೆ ಹಾಕಿದರೆ ದೇವರು ಸಾವಿರ ಹೆಜ್ಜೆ ನಿನ್ನತ್ತ ಬರುತ್ತಾನೆ. ನೀನು ನಿನ್ನ ಆತ್ಮಶಕ್ತಿಯನ್ನು ಅರಿತುಕೊಂಡರೆ ಜಗತ್ತಿನಲ್ಲಿ ಯಾವುದೂ ಅಸಾಧ್ಯವಲ್ಲ. ಆತ್ಮವಿಶ್ವಾಸವೇ ನಿನ್ನ ಅತ್ಯಂತ ಬಲವಾದ ಆಯುಧ. ಜಗತ್ತನ್ನು ಬದಲಾಯಿಸಬೇಕೆಂದರೆ ಮೊದಲು ನಿನ್ನ ಮನಸ್ಸನ್ನು ಬದಲಾಯಿಸು. ಬದಲಾವಣೆಯ ಬೀಜ ನಿನ್ನೊಳಗೆ ಅಡಗಿದೆ. ಯಶಸ್ಸಿಗೆ ಯಾವ ಶಾರ್ಟ್ಕಟ್ ಇಲ್ಲ. ಪ್ರಯತ್ನ, ಶ್ರಮ ಮತ್ತು ನಂಬಿಕೆಯೇ ನಿಜವಾದ ಪಥ. ಅಹಂಕಾರದಿಂದ ನಿನ್ನ ಬಲ ಕಡಿಮೆಯಾಗುತ್ತದೆ. ವಿನಮ್ರತೆ ನಿನ್ನನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಕಷ್ಟಗಳು ನಿನ್ನ ಶತ್ರು ಅಲ್ಲ, ಅವು ನಿನ್ನ ಶ್ರೇಷ್ಠ ಶಿಕ್ಷಕರು. ಕಷ್ಟಗಳ ಪಾಠವೇ ನಿನ್ನ ಯಶಸ್ಸಿನ ಅಡಿಪಾಯ. ಶಾಂತ ಮನಸ್ಸಿನಲ್ಲಿ ದೇವರು ವಾಸಿಸುತ್ತಾನೆ. ಕೋಪ, ಅಹಂಕಾರ, ಅಶಾಂತಿಯಿಂದ ದೇವರು ಕಾಣಲು ಸಾಧ್ಯವಿಲ್ಲ. ನಂಬಿಕೆ ಅಂದರೆ ಕತ್ತಲೆಯಲ್ಲೂ ಬೆಳಕನ್ನು ನೋಡುವ ಶಕ್ತಿ. ಸ್ಥಿರ ನಂಬಿಕೆ ಇದ್ದರೆ ಗುರಿ ದೂರವಲ್ಲ. ಇತರರ ಒಳಿತಿಗಾಗಿ ಮಾಡಿದ ಕೆಲಸ ದೇವರ ಆರಾಧನೆಯಷ್ಟೇ ಶ್ರೇಷ್ಠ. ಸೇವೆಯೇ ನಿಜವಾದ ಧರ್ಮ. ಹೊರಗಿನ ಶತ್ರುಗಳಿಗಿಂತ ಒಳಗಿನ ಭಯವೇ ದೊಡ್ಡದು. ಆತ್ಮವಿಶ್ವಾಸದಿಂದ ಅದನ್ನು ಗೆಲ್ಲು, ವಿಜಯ ನಿನ್ನದಾಗುತ್ತದೆ. ನಿನ್ನ ಗುರಿ ನಿಶ್ಚಯವಾದಾಗ ದಾರಿ ಸ್ವತಃ ಸ್ಪಷ್ಟವಾಗುತ್ತದೆ. ಗುರಿಯ ಮೇಲೆ ಕಣ್ಣಿಟ್ಟರೆ ಅಡೆತಡೆ ಅಳಿಯುತ್ತದೆ. ಸಮಯ ದೇವರ ಕೊಡುಗೆ, ಅದನ್ನು ವ್ಯರ್ಥ ಮಾಡಬೇಡ. ಪ್ರತಿ ಕ್ಷಣವನ್ನು ಸದುಪಯೋಗಪಡಿಸಿಕೊಂಡರೆ ಜೀವನ ಬದಲಾಗುತ್ತದೆ. ನಿನ್ನ ಚಿಂತನೆ ನಿನ್ನ ಬದುಕಿನ ದಿಕ್ಕನ್ನು ತೀರ್ಮಾನಿಸುತ್ತದೆ. ಸಕಾರಾತ್ಮಕವಾಗಿ ಯೋಚಿಸಿದರೆ ಯಶಸ್ಸು ನಿನ್ನನ್ನೇ ಹುಡುಕುತ್ತದೆ. ಸವಾಲುಗಳು ಬಂದಾಗ ಹೆದರಬೇಡ, ಧೈರ್ಯದಿಂದ ಎದುರಿಸಿದರೆ ಅವು ನಿನ್ನ ಮುಂದೆ ಮಣಿಯುತ್ತವೆ. ಆಸೆ ನಿನ್ನನ್ನು ಮುಂದೆ ಕೊಂಡೊಯ್ಯಬಹುದು ಅಥವಾ ನಾಶ ಮಾಡಬಹುದು. ನಿಯಂತ್ರಿತ ಆಸೆ ಯಶಸ್ಸಿನ ಕೀಲಿ. ಸತ್ಯದ ದಾರಿ ಕಷ್ಟವಾದರೂ ಶ್ರೇಷ್ಠವಾದದ್ದು. ಸತ್ಯವನ್ನು ಹಿಡಿದವರು ಯಾವಾಗಲೂ ಅಂತಿಮವಾಗಿ ಗೆಲ್ಲುತ್ತಾರೆ.